ಬೇಕಾರ್ ಬಾ ಇಲ್ಲಿ ಬಾ ಬರಲಿಲ್ಲ ಅಂದ್ರೆ ನಿಮ್ಮ ಮನೆದೇವ್ರು ಹಾಣ್ ಆಗಿದ್ ನಾವು ಎತ್ತ ಈಗ ರೀ ಬರಲಿ ಜೋರ ಚಪ್ಪಾಳಿ ಹಾವ್ ಥ್ಯಾಂಕ್ ಯು ನಮ್ಮ ಟೀಮ್ ನಮಗ ಯಾವತ್ತೂ ಸಪೋರ್ಟ್ ಇರುತ್ತೆ ಇರತ್ತ ನಿಮ್ಮ ಮಂದಿ ಚಪ್ಪಾಳಿ ಒಡಸ್ ನೋಡ್ ನೋರ ಇವತ್ತ ನನ್ ಸ್ವಲ್ಪ ಧ್ವನಿ ಇಲ್ಲ ಪಾಪ ಅವ್ರು ಗಪ್ ಕುಂತಾರ ಬ್ಯಾಡ ನಾ ಹೇಳಿದ್ ಚಪ್ಪಾಳಿ ನಾ ಧ್ವನಿ ಅಲ್ಲ ಅದ ಅವ್ರಿಗ್ ಹೇಳು ಒತ್ತಗ ಹೇಳಿ ನಡಿತಿದ ಅಕ್ಕಾರ ಅವರೇ ಹತ್ತ್ ರೂಪಾಯಿ ಇದ್ರ ಕೊಡ್ರಿ ಅಲ್ಲಿಂದ ಬಂದಿನಿ ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಿ ಒಂದ್ಸಲ ಜೋರಾಗಿ ಐ ಕಾಂಟ್ ಬಿಲೀವ್ ದಿಸ್ ಸೇಮ್ ರೊಟ್ಟಿ ಹಿಂಗೆ ಬಿಡಿ ಈಗ ನಾವು ಮುಂದೆ ನೋಡಿ ಹೆಂಗಿರುತ್ತ ಸಿಂಹ ಗರ್ಜನೆ ಬಿಡೋಣ ಹಾರಿ ಹೇಳಕ್ಕೆ ಈ ಮೊದಲೇ ಗಂಡಸೂರ್ ಗಂಡಸೂರ ಹೆಂಗಸೂರ್ ಹೆಂಗಸೂರ ಅಪ್ಪಿ ಅದಕ್ಕ ನಮ್ಮ ಕೂಡ ತಾಕತ್ತಿಗೆ ಬೀಳ್ಬೇಡ್ರಿ ಅನ್ನೋದು ಯಾರು ಬಿದ್ದಾರ ತಾಕತ್ತಿಗೆ ಹಾ ಇನ್ನೊಮ್ಮೆ ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹ್ಮ್ ಹ್ಯಾಗದ ನೋಡೋ ಸುನಗು ಜಾತ್ರೆ ಟುಬ್ಬಾ ಮಾರಕ್ಕೆ ಹೇಗಾರ ನಾ ವಾಪಸ್ ಏನಾರ ಅಂದ್ರೆ ಟ್ರೋಲ್ ಹಾಕ ಒಂದ್ ಗಪ್ಪದಿಲ್ಲಿದ್ದ ನಾನ ಉಳಿಸಿನ ಏನೋ ಅನ್ಬೇಡ ಇವ್ರಂದ್ರೆ ನಡೀತಿದ್ರೆ ನಾವ್ ಹೆಣ್ಮಗಳ ಏನೋ ಒಂದ್ ಅಂದ್ರು ಮ್ಯಾಲೆ ಎಬ್ಸಿ ಬಿಡ್ತಾರ ಅದನ್ನ ಗಪ್ಪಿ ನಿಮ್ಮಿಂದ ಹಿಂದೆ ನೂರಾರು ಜೀವ ಸಾಯ್ತಿರ್ತಾವ್ ನಿಮ್ಗೆ ಏನೋ ಗೊತ್ತೈತಿ ಊರಾಗ ನಮ್ಮಿಂದ ಜಗಳ ಹತ್ತಿಲ್ಲ ನಿಮ್ಮಿಂದ ಕೊಡ್ಲಿ ಬಡಿ ಗಾಡಿ ಇತಿಹಾಸ ಐತಿ ಹಾ ಬರ್ಲಿ ಇನ್ನೊಮ್ಮೆ ನಿಮ್ ಮಂದಿದ ನಮ್ ಮಂದಿ ಎಲ್ಲಾರು ಜೋರ ಚಪ್ಪಾಳೆ ತಟ್ರಿ ಹೆಣ್ಮಕ್ಳು ಯಾವ ಸಾಕ್ ಬಿಡ್ರಿ ಹಬ್ಬ ಮುಗಿತು ನಾಡ ರೊಟ್ಟಿ ಪಟ್ಟಿ ಮಾಡ್ಬೇಕು ಪಾಪ ರೊಟ್ಟಿ ನಮ್ಮ ಸಿಂಹ ಏ ಹೆಣ್ಮಕ್ಳು ನಿಮಗ ರೊಟ್ಟಿ ಬಡದ ಸುಸ್ತಾಗಿರ್ತಾ ಏನ್ ಸುಸ್ತ ನಾವು ತಂದ ಹಾಕ್ಲಿಕ್ಕೆ ಅಂದ್ರೆ ನೀ ಏನ್ ಮಾಡಿ ಹಾಕ್ತಿದ್ಯಾ ಬೋಬಣಿ ನಾವು ಮಾಡಿದ ತಿನ್ನೋದ್ಲೇ ನೀರು ನೀ ಮಾಡಿ ಹಾಕ್ಲಿಲ್ಲ ಅಂದ್ರೆ ಅಗ್ರ ಜೀವನ ಮಾಡ್ತೀವಿ ಎರಡು ದಿನ ತಿಂತಿ ಬಾಜಿ ಮನಿಗ್ ಹೋಗಿ ಎರ್ಡ್ ದಿನಾ ಬಂದಿ ಮೂರ ದಿನ ಆತ ಇಪ್ಪತ್ತೊಂದ ವರ್ಷ ತಿಂದಿವಂತ ಇನ್ನ ಇಪ್ಪತ್ತ ವರ್ಷ ತಿನ್ನಾಕ ಏನಾಗುತ್ತೋಣ ನಿಮಗ ರೊಕ್ಕಾನು ನಾವ ಕೊಡಬೇಕ ಅಂತ ತಿನ್ನಾಕ ಕುಡಿಯಾಕ ಆಕಾ ತಲಿ ಕೆಡ್ಸೋಬೇಡ ಎಲ್ಲಾರ ಇವ್ರ ಇಲ್ಲಾಂದ್ರ ಏನ ಆಯ್ತು ದೇವ್ರ ನಮ್ ಕೈ ಕೊಟ್ಟಾನ ಏ ಮಾಡ್ಕೊಂತಿನನು ಅವನ ಅಡ್ಗಿ ಎರ್ಡ್ ದಿನಾ ಮಾಡ್ಕೊಂಡ್ ತಿಂತೀರಿ ಎಟ್ ದಿನಾ ಅಲ್ಲಿ ಕೆಡ್ಸನಲ್ಲಾ ಎರ್ಡ್ ದಿನಾ ಆಕ ಹಾದ್ರ ತಂಗಿ ಸಿಗ್ತಾಳ ಈಗ ಟೆನ್ಸಲ್ ಆಗ್ಬ್ಯಾಡ್ರಿ ಲವ್ ಮಾಡಂಗ ಮಾಡ್ರಿ ಮಾಡ್ರಿ ಸಿಕ್ಕ ಸತ್ತಿ ಇಬ್ಬರು ಕೈ ಲವ್ ಮಾಡಂಗ ಮಾಡ್ರಿ ಅಪ್ಪ ಹೋಗ್ಯಾಕೆ ಮಗಳ ಇದ್ದಿದ್ ಚಿಗವನ್ ಮಗಳ ನಿಮ್ಮ ಅವನ ಗಂಟು ಬಿಡ್ತಾನ ಚಿಗವನ್ ಮಗಳ ನೋಡ್ರಿ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ರೀ ನಾ ಹೇಳೋಣ ಅನುಗೋಳ್ರಿ ಯಾ ಹುಡುಗಿಯಾರಿಂದ ನೀವು ಹೋಗ್ಬಾರ್ರಿ ನಿಮ್ಮಿಂದ ಹುಡುಗಿಯಾರ ಬಂದ್ರೆ ಕೈ ಬಿಡ್ಬಾರ್ರಿ ಜೇದ ಕರ್ತ ಹುಡುಗಿ ಸ್ಟಿಕ್ ಇದ್ದಳು ಆಕಿ ಅವ್ರ ಅವನ್ ಕರ್ಕೊಂಡ್ ಬಂದ್ರ ಅಂದ್ರ ನಾವು ನಮ್ಮ ಅಪ್ಪನ ಕರ್ಕೊಂಡ್ ಬರುಣ್ರಿ ಹೊಡಿ ಸಿಟ್ಟಿ ಒಣ ಹಿಂಗ್ ಮಾಡಿ ಯಾರಿಗಿರಿ ಸುಮ್ನೆ ತಮಾಷೆಗೋಸ್ಕರ ನಾವು ಮಾಡಿದ್ದು ಖುಷಿಗೋಸ್ಕರ ಅಂತ ಹೇಳ್ತ ಇದ್ದೀನಿ ಬೇಕಾದಾಗ ಮಾವ ಬೇಡದಾಗ ಹೋಗ ಭಾವ ಬೇಕಾದಾಗ ಮಾವ ಇಲ್ಲೇ ಎಷ್ಟು ಮಂದಿ ಇದ್ರಲ್ಲ ಎನ್ನ ಹೇಳ ಸಡಪ್ ಬಗ್ಗೆ ಹೇಳಬೇಕೀಗ ನೀ ಅಪ್ಪ ಯಾಕ ಸುಮ್ಮನೆ ನಾನು ಓಡ್ತಾ ಬೇಡ ನಿಂದ ಎಲ್ಲರಿಗೂ ಗೊತ್ತಾಗಬೇಕಿಲ್ಲ ಹೇಳಬೇಕೀಗ ನೀ ಈಗ ನಾವು ನಿಯತ್ತಿಲ್ಲ ಇಲ್ಲ ಒಟ್ಟ ಇಲ್ಲ ತಡಿ ತಡಿ ನಾವು ಸರಿ ಇಲ್ಲ ಒಟ್ಟ ಇಲ್ಲ ನಮ್ಮ ಹುಡುಗರು ಅಂದ್ರೆ ಸರಿ ಇಲ್ಲ ಹುಡುಗರು ಎಲ್ಲ ಹುಡುಗರ ಬಗ್ಗೆ ನಾ ಹೇಳಾಕತ್ತಿಲ್ಲ ಕೆಲವೊಂದು ಹುಡುಗರು ಅಪ್ಪಿ ಟಮಾಟೆ ಹಣ್ಣು ಊರ್ ತುಂಬ ಏನೋ ಹೊಲ ತುಂಬಾ ಗಿಡ ಇದ್ರು ಹಣ್ಣು ಒಂದಾದ ಒಂದ್ ಹಣ್ಣು ಕೆಟ್ಟಾಯ್ತು ಅಂದ್ರೆ ಇಡೀ ಹೊಲನ ಮಂದಿ ಐತಿ ಈಗ ಹಂಗ ಒಬ್ಬ ಹುಡುಗ ಸರಿ ಇಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದೆ ಗಂಡೋಡ್ರ ಜೀವನ ಜಾತಿಗೆ ಅದಕ್ಕೆ ಹುಡುಗರು ಒಬ್ರು ಸರಿ ಅಂದ್ರೆ ಇಡೀ ಹೆಣ್ಣು ಜಾತಿಗೆ ಬರ್ತದ ನಾ ಹೇಳಿದ ಮೋಸ ಮಾಡಿದ ಇಲ್ಲ ಮತ್ ಯಾಕೆ ಕೆಡುವಂತೆ ಆದ್ರೂ ನಾವು ಹುಡುಗಿಯರ್ ಪರ ಪಾಪ ಅಂದ ಬಂದಿ ಅಂದ್ರೆ ಹೋಗಿ ಬಗ್ಗೆ ಹೇಳಿ ನಾವು ಸರಿ ಇಲ್ಲ ಬಿಡ ಅದ ನಾವು ಸರಿ ಇರ್ಲಿ ಮನೆ ಹಾಳಾಗೋಲಿ ಮೊನ್ನೆ ಗೋಪಾಲ್ ಸರ್ ಕಾರ್ ತೊಂದ್ರಲ್ಲ ಎಷ್ಟ್ ಕೊಟ್ರು ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ರಲ್ಲ ಸರ್ ಗಾಲಿಗೆ ನಾಕ್ ನಾಕ್ ಗಾಲಿ ಅದಾವೆ ಗುಂಡ್ ದೊಬರಿಗಿತಿ ಅಪಿ ನಮಗ ಮಕ ನೋಡಿ ಬ್ಯಾಡ ಪರ್ಸು ನೋಡಿ ನೋಡಿ ಬರುವ ಬೇಕು ನಮಗ ಹತ್ತು ಮೆರಸ್ತಿ ಊರಾಗ ಇವನು ಗುಣ ಆಗತ್ತೇನ್ರಿ

ಸಾವ್ಕಾರ್ತಿ ಯಾರಿರ್ತೇತ ಅಲ್ಲ ಮನಿಗ್ ಹೋದ್ಮೇಲ್ ರೀ ಬರುವಾಗ ಏನನ ಬಾಂಡೆ ಸುಮ್ಮನ ತಂದಿ ಹೊಳ್ ತೋಂಡ್ ಚಲೋ ಹೌದಾ ನಾಳೆ ಯಾರನ್ನ ಬ್ಯಾರೆದವರನ್ನ ಇಟ್ಕೋತೀವಿ ನಾಳೆಗ್ ಇನ್ನೊಂದ್ ತರ್ತಿವಿ ಎರಡ್ ದಿನ ಅಂತರ್ತಿ ಜೀವನ ಇರೋತನ ತರ್ತಿ ಹೋದ ಲೋಕಕ್ಕ ಅದ್ರಾಗ ಏನಾಯ್ತಿ ಅವ ನಮ್ಗ್ ಆಕಾ ಏನಂತಾನ ಗೊತ್ತನ ಅವನ ಅವ್ನ ಈಕಿನ ಕರ್ಸಿದು ಕರ್ಸಿದಿಲ್ಲ ಅವ್ನು ಅವನು ಇನ್ನೊಂದು ಮೂವತ್ ನಾಲ್ಕು ವರ್ಷ ಹಿಂದರ ಕರೆಸ್ಲಿಲ್ಲ ಇಕ್ಕಿನ ಅಂತಾನ ಅವ ಇಲ್ಲ ಕಾಕ ಭಾಳ ಚಲೋ ಅದಬೇಡ ಪಾಪ ಗಿಡ ಮುಪ್ಪಾಗಿದ್ದ ಅಟ್ಟ ಇನ್ನು ಹುಳಿ ಮುಪ್ಪಾಗಿಲ್ಲ ಥ್ಯಾಂಕ್ ಯು ಆ ಕಾರಿಂದ ಹೇಳುವಾ ಹತ್ತೊಂಬತ್ತು ಲಕ್ಷ ಕಾರ್ ನೆಕ್ಸೋನ ಬ್ರ್ಯಾಂಡ್ ಅಣ್ಣ ತಗೊಂಡಾರ ಆ ಲಕ್ಷ್ಮಣ ಗಾಳಿ ಅವರು ಈ ಒಬ್ಬ ಕಲಾವಿದನಿಗೆ ಕಲಾ ಕಣ್ಣು ಕೊಟ್ಟರು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೋ ಮಚ್ ಹಾಗೆ ಅಪ್ಪಿ ಬಾಯ್ಲಿ ಕಲಾಭಿಮಾನಿಗಳಾದಂತಹ ಸಂತೋಷ್ ಮೇಟಿ ಅವರು ಕೂಡ ನನ್ಗೆ ಐನೂರು ರೂಪಾಯಿ ಕೊಟ್ಟು ಧನ್ಯವಾದ ಹಚ್ಬಡವ ಲಿಪ್ಟಿಕ್ ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೇವೆ ಬ್ರ್ಯಾಂಡ್ ಮೇಂಟೈನ್ ಅಲ್ಲಕ್ಕೆ ಅದಕ್ ಅನ್ನೋದಲ್ಲ ಮುಂಜಲಿದ್ದ ಚಂತೆನ ಮಣ್ಣಿನೊಳಗ ಮಣ್ಣಾಗಿ ಕಲ್ಲೊಳಗ ಕಲ್ಲಾಗಿ ಮುಳ್ಳೊಳಗ ಮುಳ್ಳಾಗಿ ನೀರಿನೊಳಗೆ ನೀರಾಗಿ ಬೆಳಗಿದ್ದ ಚೆಂತನ ಬಿಸಿಲು ಮಳಿ ಗಾಳಿ ಅಂಡ್ಲಾರ್ದ ಹಗಲು ರಾತ್ರಿ ಲಾಭ ನಷ್ಟ ಏನು ನೋಲಾರ್ದ ದುಡಿತ ನೋಡು ನಮ್ಮ ಜಗದ ರೈತ ಅದು ನಿಜವಾದ ಬ್ರ್ಯಾಂಡ್ ಹೌದು ಈ ಮಾತಿಗೆ ನಾವು ಒಪ್ತೀನಿ ಒಪ್ತೇನಿ ನಿಮ್ಮ ರೈತರ ಮಕ್ಕಳಿಗೆ ಕನೆ ಎಲ್ಲರೂ ನೌಕರಿದಾರ ಅಂತರ

ಅದಕ್ಕೆ ಹೇಳುದು ಭೂಮಿ ಮ್ಯಾಗ ಏನಿಲ್ಲ ಅಂದ್ರೂ ನಡೀತೈತಿ ಒಕ್ಕಲಿಗ ಒಕ್ಕುದು ಬಿಟ್ಟನಂದ್ರೆ ಇಡೀ ಜಗತ್ತ ಬಿಕ್ಕಿ ಅದಕ್ಕೆ ದಯವಿಟ್ಟು ತಾಯಿ ಅಂದ್ರೆ ತಂದೆಯರಲ್ಲಿ ಮನವಿ ಮಾಡಿಕೊಳ್ತೀವಣ್ಣ ರೈತರ ಮಗ ರೈತ ಆದ್ರ ತಪ್ಪಲ್ರಿ ನೌಕರಿದವ್ನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ ತನ್ನ ಮನಿ ಗಟ್ಟ ದುಡದ ಅನ್ನ ಹಾಕ್ತಾನ ಆದ್ರೆ ಒಬ್ಬ ರೈತ ರೈತನ ಮಗ ಆದ್ರೆ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ ಇದ ನೆನಪಿರ್ಲಿ ನಿಮ್ಗೆ ತಲೆಗ ಹೇಳಲಿಲ್ಲ ಅಲ್ಲ ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟು ಆಶೆ ಇದೆ ಅಂತ ಮರ್ಯಾದೆ ನಿಂದ ಹೋಗುತ್ತೆ ಅಂತ ನಾನು ಸುಮ್ಮನ ಆಗ್ಯಾಗ ಹೋಗಿ ನೇಕ ಮತคารದ ಹೇಳ ಅಂತಾಳ ಹೇಳೆ ಬಿಡ್ತಂತ ನಂದಲ್ಲ ಈಗ ಕಾರಿಗೆ ನಮ್ಮ ಸರ್ ಕಾರಿಗೆ गाली ಹೆಸರು ಎಕ್ಸ್ಟ್ರಾ ಏನೈತಿ ಸ್ಟೆಪ್ನಿ ಐತಿ ಯಾದಕ್ಕೆ ಕೊಟ್ಟ್ರ ಪಂಚರ್ ತಿದ್ದಾಕ ಅಲ್ಲ ಗಾಡಿ ಅಲ್ಲ ಸ್ಟೆಪ್ನಿ ಯಾದಕ್ಕೆ ಪಂಚರ್ ತಿದ್ದಕಂತಾ ಅವ್ ಗಾಡಿಯಾಗ ಸ್ಟೇಪ್ನಿ ಎದಕ್ ಇಟ್ರ ಅದ ಗಾಡಿ ಗಾಡಿ ಗೋಪಾಲ್ ಸರ್ ನೀವ್ ಎಲ್ಲರ ಕಾರ್ಯಕ್ರಮ ಹೊಂಟ್ರ ಪಂಚರ್ ಗಿಂಚರ್ ಆದ್ರ ಅದನ್ನ ತಗದ ಇನ್ನೊಂದ್ ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಕೊಟ್ರ ಇಲ್ಲೇ ತಿಳ್ಕೊ ಹತ್ತೊಂಬತ್ತ ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸ್ ಕಾರಿನ ಗಾಲಿ ಮ್ಯಾಗ ನಮ್ ನಿಮಗ ನಿಮ್ ಗಡ್ಡಿಕೇಪ್ನಿ ಇಟ್ಕೊಂಡು ಊರು ಇನ್ನ ಲವ್ ಗೆ ಲವ್ ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬನ ಹುಡುಗು ಕೂಡ ನೀನ್ ನಿಯತ್ತಾಗಿರ್ತಿ ಅನ್ನಕ್ಕೆ ಗ್ಯಾರಂಟಿ ಏನಾಯ್ತು ಅಣ್ಣ ಅದಕ್ಕೆ ನಾವು ಅಲ್ಲೆಲ್ಲಿ ಅಲ್ಲೆಲ್ಲಿ ಈಗ ನಾನು ಒಂದು ಪ್ರಶ್ನೆಗೆ ಆನ್ಸರ್ ಹೇಳಿ ಒಂದು ಕುರಿಗೇಸ್ತೀಲಿ ಒಂದು ಕುರಿ ಕುರಿಲಿ ಒಂದು ಕುರಿಗೇಸ್ತಿ ಎರಡು ಕುರಿಗೆ ಮೂರ್ ಕುರಿಗೆ ನಾಕ್ ಕುರಿಗೆ ಐದು ಕುರಿಗೆ ಆರ್ ಕುರಿಗೆ ಬರಲಿ ಜೋರ ಚಪ್ಪಳೆ ನಮ್ಮ ಹುಲಿಗೆ ಈಗ ಒಂದು ಎಮ್ಮಿಗೆ ಎಸ್ತಿಲಿ ಎರಡು ಎಮ್ಮಿಗೆ ಮೂರ್ ಎಮ್ಮಿಗೆ ನಾಲ್ಕು ಎಮ್ಮಿಗೆ ಐದ್ ಎಮ್ಮಿಗೆ ಆರ್ ಎಮ್ಮಿಗೆ ಬರ್ಲಿ ಜೋರ ಚಪ್ಪಳೆ ಈಗ ಒಂದು ಕುದುರೆಗೆ ಎಸ್ತಿ ಎರಡು ಕುದ್ರಿ ಮೂರ್ ಕುದ್ರಿ ನಾಲ್ಕು ಕುದ್ರಿ ಐದು ಆರು ಬರ್ಲಿ ಚಪ್ಪಳೆ ಈಗ ಒಂದೇ ಟೀಚರ್ಗೆ ಎಸ್ತೀ ಎರಡನೇ ಟೀಚರ್ಗೆ ಎಸ್ತಿ ಮೂರನೇ ಟೀಚರ್ಗೆ ಎಸ್ತಿಲಿ ನಾಲ್ಕನೇ ಟೀಚರ್ಗೆ ಎಸ್ತಿ ಐದನೇ ಟೀಚರ್ಗೆ ಎಸ್ತಿಲಿ ಆರನೇ ಟೀಚರ್ಗೆ ಎಸ್ತಿ ಹತ್ತನೇ ಟೀಚರ್ಗೆ ಎಸ್ತಿಲಿ ಕಲಾಸ್ ಮುಗೀತ ಸಾಲಿ ಟೀಚರಿಗೆ ಹತ್ತು ಥ್ಯಾಂಕ್ ಯು ಈಗ ಒಂದು ಡ್ಯಾನ್ಸ್ ಐತಿ ಯಾರು ಕುಂದರ್ತಿರ ಕುರ್ಚಮ್ಮ ಕೈ ಐತಿರ್ ಲಗುನ ಹಾ ನೀನ ಮಾಲೆ ನೀನ ಮುಗೀತಿ ಈಗ ನೀನ್ ನಡಿ ಅಪ್ಪಾಜಿ ನೀವ್ ನೆಡ್ರಿ